ಶುಭೋದಯ ಗೆಳೆಯರೇ, ಇಂದು ಭಾನುವಾರ. ಭಾನುವಾರದ ಬೆಳಗಿನ ಕ್ಲಾಸ್ನಲ್ಲಿ ನಾನು ಅಧ್ಯಾಯ 4 ನಾಮಪದಗಳು, ಇವುಗಳು ನನಗೆ ಕನ್ನಡ ವ್ಯಾಕರಣದಲ್ಲಿ ಬರ್ತವೆ ಅಂತ ನಿಮಗೆ ಗೊತ್ತು. ನಾಮಪದಗಳು ಅಂದರೆ ಹೆಸರುಗಳು ಅಂತಾಗುತ್ತೆ. ಹೆಸರುಗಳು. ಹೋದ ಕ್ಲಾಸ್ನಲ್ಲಿ ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಹೇಳಿದ್ದೆ. ಅವುಗಳನ್ನ ಇನ್ನೊಮ್ಮೆ ನೀವು ನೋಡ್ಕೊಳ್ಳಿ. ಒಟ್ಟಾಗಿ 8 ವಿಭಕ್ತಿ ಪ್ರತ್ಯಯಗಳಿವೆ. 8 ಬೇರೆ ಬೇರೆ ವಿಭಕ್ತಿಗಳು ಮತ್ತು ಅವುಗಳ ಜೊತೆಗೆ ಪ್ರತ್ಯಯಗಳು ಇವೆ ಇವೆ ಅಂತ ನಾನು ಹೋದವಾರ ಹೇಳಿದ್ದೆ. ಇವತ್ತು ನಾನು ವಿಭಕ್ತಿ ಪ್ರತ್ಯಯಗಳ ಜೊತೆಗೆ ನಾಮಪದಗಳನ್ನ ಸೇರಿಸಿದಾಗ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇರುವ 8 ವಿಭಕ್ತಿ ಮತ್ತು ಅವುಗಳ ಪ್ರತ್ಯಯಗಳು ಇಲ್ಲಿವೆ. ಅಂದರೆ ಇಲ್ಲಿ ನಿಮಗೆ ಏನು ಕಾಣ್ತವೆ ವಿಭಕ್ತಿಗಳಲ್ಲಿ ಹೇಳ್ತಾ ಇದೆ ನೋಡಿ. ಮೊದಲನೆಯದು ಪ್ರಥಮ ಉ, ನಾಮಪದ ರಾಮ ಅಂತಾಗುತ್ತೆ. ನಾಮಪದ ಜೊತೆಗೆ ಪ್ರತ್ಯಯ ಸೇರಿದರೆ ರಾಮನು ಅಂತ ಆಗುತ್ತೆ. ನಂತರ ದ್ವಿತೀಯದಲ್ಲಿ ದ್ವಿತೀಯ ಅನ್ನುವ ವಿಭಕ್ತಿಯಲ್ಲಿ ಪ್ರತ್ಯಯ ಅನ್ನು ಇದೆ, ಅದು ರಾಮಪದ ಜೊತೆಗೆ ಅಂದರೆ ರಾಮನ ಜೊತೆಗೆ ಸೇರಿದಾಗ ರಾಮನನ್ನು ಅಂತಾಗುತ್ತೆ. ತೃತೀಯ ವಿಭಕ್ತಿಯಲ್ಲಿ ಇಂದ ಅನ್ನುವ ಪ್ರತ್ಯಯ ಬರ್ತದೆ, ಅದು ರಾಮಪದ ಜೊತೆ ಸೇರಿದಾಗ ರಾಮನಿಂದ ಅಂತಾಗುತ್ತೆ. ನಂತರ ವಿಭಕ್ತಿಯಲ್ಲಿ ಚತುರ್ಥಿ ಇದೆ, ಚತುರ್ಥಿಯಿಂದ ಸೇರಿಕೊಂಡಾಗ ಪ್ರತ್ಯಯ ಗೆ ಗೆ ಇದೆ, ಅದು ರಾಮಪದ ಜೊತೆಗೆ ಸೇರಿದಾಗ ರಾಮನಿಗೆ ಅಂತಾಗುತ್ತೆ. ನಂತರ ಪಂಚಮಿ ವಿಭಕ್ತಿಯಲ್ಲಿ ದೆಸೆಯಿಂದ ಅನ್ನುವ ಪ್ರತ್ಯಯ ಸೇರಿದಾಗ ಅದು ನಾಮಪದದೊಂದಿಗೆ ಕೂಡಿದಾಗ ಅದು ರಾಮನ ದೆಸೆಯಿಂದ ಅಂತಾಗುತ್ತೆ. ಮುಂದುವರೆದು ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ, ಅದರ ಪ್ರತ್ಯಯ ಸಾರಿ ಷಷ್ಠಿ ವಿಭಕ್ತಿ ಇದೆ, ಪ್ರತ್ಯಯ ಅ ಇದೆ, ಅದು ನಾಮಪದದ ಜೊತೆಗೆ ಸೇರಿದಾಗ ನಾಮಪದ ರಾಮ ಇದೆ, ರಾಮನ ಜೊತೆಗೆ ಸೇರಿದಾಗ ರಾಮನ ಅಂತಾಗುತ್ತೆ. ನಂತರ ಸಪ್ತಮಿಯಲ್ಲಿ ಸಾರಿ ವಿಭಕ್ತಿ ಸಪ್ತಮಿ ಇದೆ, ಸಪ್ತಮಿಯಲ್ಲಿ ಇರುವ ವಿಭಕ್ತಿಯಲ್ಲಿ ಪ್ರತ್ಯಯ ಅಲ್ಲಿ ಎನ್ನುವ ನಾಮದೊಂದಿಗೆ ಸೇರಿದಾಗ ಅದು ರಾಮನಲ್ಲಿ ಅಂತಾಗುತ್ತೆ. ನಂತರ ಕೊನೆಯದಾಗಿ ವಿಭಕ್ತಿ ಸಂಬೋಧನ ಅಂತ ಇದೆ, ಅದಕ್ಕೂ ಪ್ರತ್ಯಯ ಎ ಅಥವಾ ಇರ ಅಂತ ಇದೆ, ಸಾರಿ ಎ ಮತ್ತು ಇರ. ಇಲ್ಲಿ ನಾವು ನಾಮಪದ ರಾಮನ ಸೇರಿದಾಗ ಅದು ರಾಮನೇ ಅಂತ ಆಗುತ್ತೆ. ಇಲ್ಲಿ ಹೇಳಿದ ಎಲ್ಲ ನಾಮಪದಗಳು ರಾಮ ಅಂತ ಇವೆ. ನೀವು ಬೇರೆ ನಾಮಪದವನ್ನು ಹಾಕಿಕೊಂಡು ಹೇಳ್ಬೋದು. ಎಲ್ಲ ಸೇರಿದಾಗಲೂ ಕೂಡ ಅದು ಪ್ರತ್ಯಯವನ್ನು ಅಥವಾ ಪ್ರತ್ಯಯಗಳನ್ನ ಕೂಡಿದಾಗ ಅದು ಕನ್ನಡದ ಶಬ್ದಗಳಾಗಿ ಬದಲಾವಣೆ ಹೊಂದುತ್ತವೆ, ನೋಡ್ಕೊಳ್ಳಿ.
ಕನ್ನಡದ ಶಬ್ದಗಳನ್ನ ಈ ಥರನೇ ಬರಿಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ, ಹೇಳಬೇಕಾಗತ್ತೆ. ನೀವು ಯಾವುದೇ ನಾಮಪದ ಅಥವಾ ಹೆಸರು ಸೇರಿದಾಗ ಕನ್ನಡ ಶಬ್ದ ಈ ಥರ ಆಗಲೇಬೇಕು. ನಿಮಗೆ ವಿಭಕ್ತಿ ಮತ್ತು ಪ್ರತ್ಯಯಗಳ ಗೊತ್ತಿರಬೇಕಾಗುತ್ತೆ. 8 ವಿಭಕ್ತಿಗಳು ಮತ್ತು ಅವುಗಳ ಪ್ರತ್ಯಯಗಳು ನಿಮಗೆ ಕನ್ನಡದಲ್ಲಿ ಗೊತ್ತಿರಲೇಬೇಕಾಗುತ್ತೆ. ಅವುಗಳು ಗೊತ್ತಿದ್ದಾಗ ನೀವು ಕನ್ನಡದ ಶಬ್ದಗಳನ್ನ ಬರಲಿಕ್ಕೆ ಆಗುತ್ತೆ, ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳಿ ಈ ಹೊತ್ತಿಗೆ ಇದು ಸಾಕು. ಮುಂದಿನ ಭಾನುವಾರ ನಾವು ವಿಭಕ್ತಿ ಪ್ರತ್ಯಯಗಳನ್ನು ನಪುಂಸಕ ಲಿಂಗಗಳ ಮುಂದೆ ಹಾಕೋಣ. ಅಂದರೆ ಅಲ್ಲಿ ನಾವು ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ನೋಡೋದಿಲ್ಲ, ಬದಲಾಗಿ ನಪುಂಸಕ ಲಿಂಗ ನೋಡ್ತಾ ಇರ್ತೀವಿ, ಅದನ್ನೇ ಹಾಕ್ತಾ ಇರ್ತೀವಿ. ನಪುಂಸಕ ಲಿಂಗಗಳ ಮುಂದೆ ವಿಭಕ್ತಿ ಪ್ರತ್ಯಯಗಳನ್ನ ಹಾಕಿದಾಗ ಏನಾಗುತ್ತೆ ಅಂತ ನೋಡೋಣ. ಮತ್ತು ಆಗುವ ಉದಾಹರಣೆಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ, ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ನನ್ನ ಕೊನೆಯ ವಾಕ್ಯ ತುಂಬ ತುಂಬ ಧನ್ಯವಾದಗಳು.